ಹಲೋ ಕೀರ್ತಿ ನೀನು ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ ನಿನಗೆ ಸೌಜನ್ಯನ ವಿಚಾರ ಏನು ಗೊತ್ತು ನಿನಗೆ ನಿನ್ನೆ ಮೊನ್ನೆ ಬಂದು ನೀನು ಅದು ಹಂಗಾಗಿದೆ ಇದು ಹಿಂಗಾಗಿದೆ ಅಂತ ಅಂತೀಯಲ್ಲ ನಿನಗೇನಾದರೂ ವಿಷಯ ಗೊತ್ತಾ ಹನ್ನೆರಡು ವರ್ಷದಿಂದ ಗೊತ್ತಾಗದ ವಿಚಾರ ನೀ ಇವ ಈಗ ನಿನ್ನೆ ಮೊನ್ನೆ ಗೊತ್ತಾಯ್ತಾ ನಿನಗೆ ಎಂಥ ದೊಡ್ಡ ಕಳ್ಳನೋ ನೀನು ಲೋಫರ್ ನನ್ನ ಮಗನೇ ಏನು ಬ ಮಾತಾಡ್ತಾ ಇದ್ದೀಯ ಸೌಜನ್ಯನ ಬಗ್ಗೆ ನೀನು ಏನು ಗೊತ್ತು ಅಂತ ಮಾತಾಡ್ತಾ ಇದ್ದೀಯಾ ಲೋಫರ್ ನನ್ನ ಮಗನೇ ಯಾಕೆ ನಿಮ್ಮ ಅಕ್ಕ ತಂಗಿರ್ಗಾಗಿದ್ರೆ ನಿನ್ನ ತಂಗಿಗೇನಾರು ಆಗಿದ್ರೆ ಇದೆಯಾ ನಿನಗೆ ಇದೇನು ಅಕ್ಕ ತಂಗಿರಿದ್ದರೆ ಹೇಳೋ ನಿನಗೆ ಬೋಳಿ ಮಗನೆ ಅದು ಕೈ ಉಗುರು ತಾಗೈತೆ ಅದು ಹಂಗೆ ತಾಗೈತೆ ಹಿಂಗೆ ತಾಗೈತೆ ನಾವು ಇದ್ದವ್ರಿಗೆ ಗೊತ್ತು ಕಣೋ ಅದು ಏನಾಗಿದೆ ಎತ್ತು ಅಂತ ನಿನಗೆ ಗೊತ್ತಾಗಲ್ಲ ಹೋಗು ಮೊನ್ನೆ ಚಂದನ್ ಶರ್ಮಾ ಒಂದು ಇದು ನ್ಯೂಸ್ ಹೇಳಿದ್ರಲ್ಲ ಕೇಳ್ಕೊ ಏನು ಅಂತ ವಿಷಯ ತಿಳ್ಕೊಳೋದೇನೆ ಬಾಯಿ ಬಂದು ಬಂದಂಗೆ ಮಾತಾಡಬೇಡ ನೀನು ನಿನ್ಗೆ ಗೊತ್ತಿಲ್ಲದೇನೆ ಏಕೆ ಮಾತಾಡ್ತೀಯ ಹೇಗೆಲ್ಲ ಮೊನ್ನೆ ಒಂದ್ಸರಿ ಬುಗ್ದಿದ್ದೀನಿ ನಿನಗೆ ಎಷ್ಟು ಮುಗಿದ್ರೂ ಮಾನ ಮರ್ಯಾದಿಲ್ಲ ಅನ್ಸುತ್ತೆ ನಾನು ಯಾರು ಅಂತ ನಿರಂಜನ್ ಕೇಳೋ ಲೋಫರ್ ನನ್ನ ಮಗನೇ ಬಾಯಿ ಬಂದು ಮಾತಾಡ್ತಾನೆ ನೀನೇನು ಮನುಷ್ಯನ ನೀನು ಏನು ದೊಡ್ಡದಾಗಿ ಕೂತ್ಕೊಂಡು ಮಾತಾಡಿದ್ರೆ ಆಗೋಯ್ತಾ ನೀನು ಬೈಕ್ ಮುಂದೆ ಏನು ದೊಡ್ಡ ಯೂಟ್ಯೂಬರ್ಸ ನೀನು ಹೊತ್ತಿ ಉರಿತೈತೆ ಇವನು ದೊಡ್ಡದಾಗಿ ಮಾತಾಡ್ತಾನೆ ಏನು ಸಿ ಎ ಡಿ ಇನ್ಸ್ಪೆಕ್ಟ್ರು ಇವನು ಹೋಗೋ ಯೋಗೀಶನ್ ಕೇಳೋ ಏನಾಗಿತ್ತು ಅಂತ ತಲೆ ಬುಡ ಗೊತ್ತಿಲ್ಲೇನೆ ಮಾತಾಡ್ತಾನೆ ನಿನ್ ತಾಕತ್ತಿದ್ರೆ ನಮ್ಗಳ ಮುಂದೆ ಬಾ ನೀನು ಒಬ್ಬ ಅಪ್ಪನ ಹುಟ್ಟಿದಿಯಾ ಅಂದ್ರೆ ನೀನು ಎಷ್ಟು ಜನರಿಗೆ ಹುಟ್ಟಿದಿಯ ನೀನು ಒಂದು ಹೆಣ್ಣನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡ್ತೀಯಲ್ಲ ಹೆಣ ನೋಡಿಲ್ಲ ಅಥವಾ ಬಾಡಿ ನೋಡಿ ಎಲ್ಲಿದೆ ಏನು ಗೊತ್ತಿಲ್ಲ ಇವನಿಗೆ ಇವತ್ತು ನಿನ್ನೆ ಮೊನ್ನೆ ಬಂದು ಮಾತಾಡ್ತಾನೆ ನಿನ್ಗೆ ಎಷ್ಟು ದುಡ್ಡು ಕೊಟ್ಟವ್ ಮಾತಾಡು ಅಂತ ಎಲ್ರು ಮಾತಾಡಿ ಆಯಿತು ಈಗ ನೀನೊಬ್ಬ ಬಾಕಿ ಇದ್ದೀಯ ಮಾತಾಡಕ್ಕೆ ಇನ್ನೊಂದು ದಿನ ಅವಳು ವಿರುದ್ಧವಾಗಿ ಮಾತಾಡಿದ್ರೆ ಮಗನೆ ನಿನ್ ಸಿಕ್ಕದಲ್ಲಿ ನಿನ್ಗೆ ಎಕ್ಕ ಕಳ್ಕೊಂಡು ಹೊಡಿತೀವಿ ಎಕಡ್ದಲ್ಲಿ ಹಾರ ಹಾಕ್ತೀವಿ ಬೋಳಿ ಮಗನೆ ಮಾನ ಮರ್ಯಾದೆಯಲ್ಲಿ ಈ ಕೂತ್ಕೋ ಆ ಉಗುರು ಇಲ್ಲಿ ತಾಕ್ತಂತೆ ಈ ಉಗುರು ಅಲ್ಲಿ ತಾಗ್ತಂತೆ ಯಾವ ಉಗುರು ತಾಗೋದ ಯಾವ ಉಗುರು ಅವಳು ಮೈ ನೋಡಿದ್ಯಾ ನೀನು ನೋಡಿದ್ಯನೋ ಇವತ್ತಿಗೂ ಕಣ್ಣೀರು ಬರುತ್ತೆ ನಮಗೆ ಈ ದಿನಕ್ಕೂ ಕಣ್ಣೀರು ಬರುತ್ತೆ ಅವಳು ನೆನೆಸ್ಕೊಂಡ್ರೆ ಅಂತ ಆ ಥರ ಮಾಡಿ ಹೂ ಬಿಸಾಕೋರೆ ಎಸ್ ಸಂತೋಷ್ ಕುಮಾರ್ ನಿಮ್ಮ ಅಕ್ಕ ತಂಗಿ ಹೋಗು ನೋಡು ರೇಪ್ ಮಾಡ್ತಾನ ಅಂತ ದೊಡ್ಡದಾಗಿ ಸಂತೋಷ ಮಾಡಿದನಂತೆ ರೇಪ ಸಂತೋಷ ಅಲ್ಲ ಅದೇ ನನ್ನ ಬಾಯಲ್ಲಿ ಕೆಟ್ಟದಾಗ ಬರುತ್ತೆ ಮ ಮಕ್ಳು ಹೆತ್ತವರು ಈ ಥರ ಎಲ್ಲ ಮಾತಾಡ್ತಾರೇನೋ ನಿನಗೆ ಯಾರು ಇಲ್ಲ ಅನ್ಸತ್ತೆ ಒಂಟಿ ಬೇವರ್ಸ್ ಇರಬೇಕು ನೀನು ಅದಕ್ಕೆ ಹೇಗೆಲ್ಲ ಮಾತಾಡೋದು ಕಾಚದ ನನ್ನ ಮಗನೇ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಯಾವ ಉಗುರು ಇಲ್ಲಿ ತಾಗ್ತಂತೆ ಈ ಉಗುರು ಇಲ್ಲಿ ತಾಗ್ತಂತೆ ಯಾವ ಉಗುರು ತಾಗೋದು ಮಾತಾಡ್ಬೇಕಾರೆ ಸ್ವಲ್ಪ ಮಾನ ಮರ್ಯಾದೆ ಇಟ್ಟು ಮಾತಾಡು ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಮಾತಾಡು ದೊಡ್ಡದಾಗಿ ಎಲ್ಲ ಮಾತಾಡ್ತೀಯಾ ಡಬಲ್ ಮೀನಿಂಗ್ ಎಲ್ಲ ಮಾತಾಡ್ತೀಯಾ ಇದು ಗೊತ್ತಿಲ್ವ ನೀನು ಅಂತವನೇ ನೀನು ಮಾಡಿದೇನು ರೇಪು ಇಷ್ಟೆಲ್ಲ ನೀನು ಸಾ ಅವನಿಗೆ ಸಪೋರ್ಟ್ ಮಾತಾಡ್ಬೇಕಾರೆ ನೀನು ರೇಪ್ ಮಾಡಿದೀಯಾ ನೀನೇ ರೇಪ್ ಇರಬೇಕು ಈಗ ಎದ್ದು ಬಂದಿದೆ ಅನ್ಸುತ್ತೆ ಹನ್ನೆರಡು ವರ್ಷದ ಮೇಲೆ ಕಂತ್ರಿ ನನ್ನ ಮಗನೇ ಇನ್ನೊಂದಿನ ಸೌಜನ್ಯನ ಬಗ್ಗೆ ಮಾತಾಡಿ ನೋಡು ನೀನು ನಿನಗೆ ಎಲ್ಲಿ ಸಿಕ್ತಿ ಅಲ್ಲೇ ಹೊಡಿತೀವಿ ಅಥವಾ ಚಂದನ್ ಶೆಟ್ಟಿ ಮನೆಗೆ ಬಂದು ಅಲ್ಲೊಂದು ಇಲ್ಲದೆಲ್ಲ ಮಾತಾಡ್ತಾನೆ ಲೋಫರ್ ನನ್ನ ಮಗನೇ ಇಷ್ಟು ಗೊತ್ತಾಗಲ್ಲ ನಿನಗೆ ಒಂದು ಹೆಣ್ಣಿಗೆ ಅಷ್ಟು ಅನ್ಯಾಯ ಆಗೈತೆ ಅಷ್ಟು ಜನ ಹೋರಾಟ ಮಾಡ್ತಾರೆ ಎರಡು ಕೋಟಿ ಜನ ನೋಡೋರಲ್ಲ ಏನು ಹುಡುಗಾಟನಾ ಅವಳೇ ಓದ್ಲಂತೆ ಆ ಮರ ದಾಡಿಯಲ್ಲಿ ರೇಪಾಯ್ತು ಬಸ್ಸಲ್ಲಿ ಇಣಿಕಿ ನೋಡ್ದವನಿಗೆ ಕಣ್ಣು ಹೊಡೆದೋಗೈತೆನಾ ಅಲ್ಲೇ ಬಸ್ ನಿಲ್ಸಲ್ವ ಅವನು ರೇಪ್ ಮಾಡೋನು ಬಸ್ಸಲ್ಲಿ ಹೋಗೋರು ಬಂದು ನೋಡ್ಲಿ ಅಂತ ರೇಪ್ ಮಾಡ್ತಾರೆ ಏನು ಫಿಲಮ್ ಶೂಟಿಂಗ್ ಅದು ಫಿಲಮ್ ಶೂಟಿಂಗ್ ಅದು ಇನ್ನೊಂದು ದಿನ ಅವಳ ಬಗ್ಗೆ ಮಾತಾಡಿ ನೋಡು ನನ್ನ ಮಗನೇ ಚಪ್ಪಲ್ ತಗೊಂಡೆ ಹೊಡೆಯೋದು ನಿನ್ಗೆ ಇನ್ಯಾವುದ್ರಲ್ಲೂ ಇಲ್ಲ ಅವಳು ವಿಚಾರ ಮಾತಾಡಿದ್ರೆ ಕಂತ್ರಿ ನನ್ನ ಮಗನೇ